ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಎಲ್ಲರಿಗೂ ಗೊತ್ತಿದೆ ಆಗಲೇ. ನಮ್ಮ ಚಾನಲ್ ಮುಖಾಂತರ ನಿಮ್ಮ ಪರಿಚಯ ನೀವೇ ಒಂದ್ಸಲಿ ಮಾಡಿಕೊಡಿ.
ನನ್ನ ಹೆಸರು ವರುಣ್ ಅಂತ. ಎಲ್ಲರೂ ಸ್ವೀಟಾಗಿ ಪಪ್ಪೂಸಿ ಅಂತ ಕರೀತಾರೆ. ವರುಣ್ ನನ್ನ ಹೆಸರೇ ಮರ್ತೋಗೈತೆ. ಇವಾಗ ಯಾವಾಗ ಈಗ ರೇಸಿನ ಫೀಲ್ಡ್ಗೆ ಬಂದೆ, ಅವಾಗ ಪಪ್ಪೂಸಿ ಅಂತಲೇ ಫೇಮಸ್ ಆಗಿರೋದು. ನಾನು ಹುಟ್ಟು ಬೆಳೆದಿದ್ದೆಲ್ಲ ಬನ್ನೂರಲ್ಲೇ. ನಾನು ಓದಿದ್ದು ಬನ್ನೂರು ಲಯನ್ಸ್ ಸ್ಕೂಲಲ್ಲಿ. 10th ಮುಗಿಸ್ಕೊಂಡು ITI ಮಾಡಿದೆ. ITI ಅರ್ಧಕ್ಕೆ ಡ್ರಾಪ್ ಮಾಡಿದೆ. ಯಾಕೋ ಓದೋ ಕಡೆ ಇಂಟ್ರೆಸ್ಟ್ ಆಗಲಿಲ್ಲ. ಅವಾಗವಾಗ ರೇಸ್ ಅನ್ನೋದನ್ನ ಹೋಗಿ ನೋಡ್ತಾಯಿದ್ದೆ, ಅದ್ರ ಮೇಲೆ ಇಂಟ್ರೆಸ್ಟ್ ಬಂತು. ಇವಾಗ ರೇಸ್ ಅನ್ನೋದು ಇಂಟ್ರೆಸ್ಟ್ ಬಂದಾಗಿಂದ ಒಂದು ಸ್ವಲ್ಪ ತಮಿಳ್ನಾಡು ಆ ಕಡೆ ಎಲ್ಲ ಕಾಂಟ್ಯಾಕ್ಟ್ ಸಿಕ್ತು. ಸಿಕ್ದಾಗಿಂದ ಹಂಗೆ ಮುಂದೆ ಹೋಯ್ತಾ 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 ಈ ಎತ್ತಿನ ಬಗ್ಗೆ ತಿಳ್ಕೊಬೇಕು ಅಂತ ಒಂದು ಆಸಕ್ತಿ ಬಂತು, ತಿಳ್ಕೊಂಡೆ. ಹಂಗೆ ಹೋಯ್ತಾ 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 ತಮಿಳ್ನಾಡು, ಮಹಾರಾಷ್ಟ್ರ ಆ ಕಡೆ ಎಲ್ಲ ಹೋಗಿ ಎತ್ತನ್ನ ತರಕ್ಕೆ ಶುರು ಮಾಡಿದೆ. ಹಾಂ.
ಈಗ ನೀವು 10th ಬಿಟ್ಟು ITI ಮಾಡೋರಿ ಅಂತ ಹೇಳಿದ್ರಲ್ಲ ಸರ್, ಏನಕ್ಕೆ ನೀವು ITI ಬಿಟ್ಟು ಈಗ ರೇಸ್ ಫೀಲ್ಡಿಗೆ ಬಂದಿದ್ದು?
ಓದೋಕ್ಕೆ ಇಂಟ್ರೆಸ್ಟ್ ಆಗಲಿಲ್ಲ. ರೇಸ್ ಅನ್ನೋದು ಒಂದು ಮೈಂಡಲ್ಲಿ ಕೂತ್ಬಿಟ್ಟಿತ್ತು. ಅದರಲ್ಲೇ ಏನಾರ ಒಂದು ಸಾಧನೆ ಮಾಡೋದ. ಇವಾಗ ಎಲ್ರಿಗೂ ಒಬ್ಬೊಬ್ರಿಗೆ ವಾಲಿಬಾಲ್ ಅಂತ ಇರ್ತದೆ, ಒಬ್ಬೊಬ್ರಿಗೆ ಕಬಡ್ಡಿ ಇರ್ತದೆ, ಒಬ್ಬೊಬ್ರಿಗೆ ಓದೋ ಕಡೆ ಇಂಟ್ರೆಸ್ಟ್ ಇರ್ತದೆ, ಒಬ್ಬರು ಇಂಜಿನಿಯರ್ ಆಗಬೇಕು ಅಂತಾರೆ, ಒಬ್ಬರು ಡಾಕ್ಟ್ರ್ ಆಗಬೇಕು ಅಂತಾರೆ. ನನಗೆ ಹಳ್ಳಿಕಾರ್ ಮೇಲೆ ಆಸೆ ಬಂತು, ರೇಸ್ ಮೇಲೆ ಹೆವಿ ಹುಚ್ಚು ಬಂತು. ಅದರಿಂದ ರೇಸ್ ಕಡೆ ಮೈಂಡ್ ಬಂತು.
ನಾವು ಕೆಲವೊಬ್ರು ಕೇಳಿದ ಪ್ರಕಾರ ನೀವು ವಾಲಿಬಾಲ್ ಪ್ಲೇಯರ್ ಅಂತ ಸುಮಾರು ಜನ ಹೇಳಿದ್ದಾರೆ. ಏನಕ್ಕೆ ಆ ಸ್ಪೋರ್ಟ್ಸ್ ಬಿಟ್ಟು ಈ ಸ್ಪೋರ್ಟ್ಸ್ ಕಡೆ ಬಂದಿರೋದು?
ಅದನ್ನು ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಯಾವಾಗ ಸ್ಕೂಲ್ ಲೈಫ್ನ ಬಿಟ್ಟೆ, ಆ ಇಂಟ್ರೆಸ್ಟು ವಾಲಿಬಾಲ್ ಇಂಟ್ರೆಸ್ಟ್ ಹೊರ್ಟೋಯ್ತು. ಈ ಹಳ್ಳಿಕಾರ್ ಇನ್ನೂ ಇಂಟ್ರೆಸ್ಟ್ ಬಂತು, ರೇಸ್ ಅನ್ನೋ ಮೈಂಡಲ್ಲೇ ಕೂತ್ಕೊಬಿಡ್ತು.
ಅಂತ ಹೋಗಿ ಫಸ್ಟ್ ಹಸು ಯಾವುದು, ಇಲ್ಲ ಫಸ್ಟ್ ಓರಿ ಗೂಳಿ ಯಾವ್ದ್ರ ಮುಖಾಂತರ ರೇಸ್ಗೆ ನೀವು ಎಂಟ್ರಿ ಆಗಿದ್ದು?
ಸರ್, ನಾನು ಯಾವ್ದ್ರ ಮುಖಾಂತರ ಏನಿಲ್ಲ, ಹಾಗೆ ಮಾಮೂಲಿ ಇಲ್ಲಿ ಅಕ್ಕಪಕ್ಕ ರೇಸು ಹಳ್ಳಿ ಕಡೆ ನಡೆದಾಗ ಹಾಗೆ ಹೋಗ್ತಾ ಸುಮ್ಮನೆ ನೋಡ್ಕೊಂಡು ಹಂಗೆ. ಇವಾಗ ಒಂದು ವಾಲಿಬಾಲ್ ಅಂತ ಹೋದಾಗ ಅದ್ರ ಮೇಲೆ ಇಂಟ್ರೆಸ್ಟ್ ಮಾಡಿದಾಗ ಅದ್ರ ಮೇಲೆ ಇಂಟ್ರೆಸ್ಟ್ ಬರ್ತದೆ. ನನಗೆ ರೇಸ್ ಅಂತ ಇಂಟ್ರೆಸ್ಟ್ ಬಂತು, ಹೋದೆ. ಹಂಗೆ ಹಲ್ವಾರು ಕಡೆ ರೇಸ್ಗಳೆಲ್ಲ ನೋಡ್ತಾನೆ ಇದ್ದೆ. ಹಾಗೇ ಹೋಯ್ತಾ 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 ಎತ್ಗಳು ಹಗ್ಗ ಹಿಡಿಯೋಕೆ ಶುರು ಮಾಡಿದೆ. ನಮ್ಮ ಹೊನ್ನೇಸಣ್ಣ ಅಂತವ್ರೆ, ಅವ್ರ ಹತ್ರ ಫಸ್ಟು ಒಂದು ರೇಸ್ ಎತ್ಕೊಳ್ಳಿದ್ದು. ಆವಾಗ ಚಿಕ್ಕ ವಯಸ್ಸಲ್ವಾ, ಹಾಗೆ ಕ್ರೇಜು. ಹಾಗೆ ಇಲ್ಲಿ ಇದ್ರ ಹತ್ರ ಎಲ್ಲಪ್ಪ ಹೊಳೆ ರೋಡಲ್ಲಿ, ಮೈಸೂರಿಗೆ ಹೋಗೋ ರೋಡಲ್ಲಿ ರೇಸ್ ಮಾಡಿದರು. ಅಲ್ಲಿಗೆ ಇವ್ರ ಎತ್ತನ್ನ ನಾನೇ ಹಿಡ್ಕೊಂಡೋಗಿ ರೇಸ್ಗೆಲ್ಲ ನೋಡ್ಕೊಂಡು ಅದಕ್ಕೆ ಗ್ಲುಕೋಸು ಏನೇನು ಬೇಕು ಎಲ್ಲನೂ. ಚಿಕ್ಕ ವಯಸ್ಸಲ್ವಾ, ಕ್ರೇಜ್ ಅಲ್ವಾ.
ಈಗ ನೀವು ಫೇಮಸ್ ಆಗಿರೋದೇ ತಮಿಳ್ನಾಡಿಂದ ಕರ್ನಾಟಕಕ್ಕೆ ಹೋರಿಗಳು ಹಸುಗಳು ತರ್ತೀರಾ ಅಂತ. ಯಾವ ಥರ ಲಿಂಕ್ ಇದೆ, ಯಾವ ರೀತಿ ತರ್ತೀರಾ, ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಎಲ್ಲ ಯಾವ ಥರ ಮಾಡ್ತೀರಾ?
ಸರ್, ತರೋದೇನೂ ಇಲ್ಲ, ಮನ್ಷನಿಗೆ ಒಂದು ಕಲೆ ಅನ್ನೋದು ಐತೆ. ಆ ಕಲೆಯನ್ನು ಉಪಯೋಗಿಸ್ಕೊಂಡು ಈಗ ರೇಸಲ್ಲಿ ಹೆಂಗೆ ಭಾಗವಹಿಸ್ತಾಯಿದ್ದೀನಿ, ಅಲ್ಲೂ ಹಂಗೆ ತಮಿಳ್ನಾಡದು ರೇಸೆಲ್ಲ ನೋಡ್ತಾಯಿದ್ದೆ. ಹಿಂಗೆ ಫೋನಲ್ಲಿ ನೋಡ್ತಾ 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 ನನಗೆ ತಮಿಳ್ ಬರ್ತದೆ ಮತ್ತು ಹಿಂದಿ ಬರ್ತದೆ. ಹಾಗೆ ನೋಡ್ತಾ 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 ಹಂಗೆ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ ಆಯಿತು. ಹಂಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಂಗೆ ಫೋನಲ್ಲಿ ಪರಿಚಯ ಮಾಡ್ಕೊಂಡೆ. ಆಮೇಲೆ ತಮಿಳ್ನಾಡಲ್ಲಿ ಸ್ವಲ್ಪ ನಾಲ್ಕೈದು ಜನ ಪರಿಚಯ ಇದ್ದರು ರ್ಯಾಕ್ಲರ್ ರೇಸವರು. ಹಂಗೆ ಅವ್ರ ಮುಖಾಂತರ ನಮ್ಮ ಕರ್ನಾಟಕದಿಂದ ಯಾರೋ ಹಿಂಗಿಂಗೆ ನನಗೂ ಒಂದು ಚಾನ್ಸ್ ಕೊಡಿಸು ತಮಿಳ್ನಾಡಲ್ಲಿ ಅಂತ ಕೇಳಿದ್ರು. ಅವ್ರಿಗೆ ಹಂಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಒಂದು ಎತ್ತು ಕಾಂಗಯಮ್ ಅನ್ನೋ ಒಂದು ಎತ್ತನ್ನ ಸೆಟ್ ಮಾಡಿ ಇಲ್ಲಿ ನಮ್ಮ ಕರ್ನಾಟಕ ಎತ್ತನ್ನ ಕರ್ಕೊಂಡೋಗಿ ಪ್ರೈಸ್ ಮಾಡಿದೆ.
ಈಗ ಹೇಳಿದ್ರಿ ಫೇಸ್ಬುಕ್ಕಿಂದ ಎಲ್ಲ ಲಿಂಕ್ ತಗೊಂಡು ಎಲ್ಲ ಮಾಡೋದು ಅಂತ. ಅಲ್ಲಿಂದ ಸುಮಾರು ಹಸುಗಳು ಎತ್ತುಗಳು ತಂದಿದ್ದೀರಂತೆ, ಅದ್ರ ಬಗ್ಗೆ ಹೇಳಿ, ಯಾವ್ಯಾವ ತಂದಿದ್ದೀರಾ?
ಸರ್, ನಾನು ಸ್ಟಾರ್ಟಿಂಗ್ ತಂದಿದ್ದು ಬನ್ನೂರಿಗೆ ಒಂದು ಹಸು ತಂದಿದ್ದೆ. ಸ್ಟಾರ್ಟಿಂಗ್ ಅದ ಹೆಸರು ಚುಪ್ರೆ ಅಂತ ತಮಿಳ್ನಾಡಿಂದ ತಂದಿದ್ದೆ.
ಚೂಪ್ರೆ ಅಂತ.
ಹಾಂ, ಅದ ಹೆಸರು ಹಂಗೆ ಕಟ್ಟಿದ್ರು.
ಹಾಂ,
ಅದು ಏನು ಅಂದರೆ ಮಗುಕ್ಕಿಂತ ತುಂಬ ಸಾಧು.
ಸಾಧು.
ಅದೇನು ಅಂದರೆ ಕುತ್ಕೋ ಅಂದರೆ ಕುತ್ಕೋತಾಯಿತ್ತು.
ಹಾಂ,
ಹಾಗೆ ಒಂದೊಂದು ಹಸ್ಗಳು ಹೇಳಿದ ಮಾತು ಕೇಳ್ತಾಯಿತ್ತು.
ಹೇಳಿದ ಮಾತು ಕೇಳ್ತಿತ್ತು.
ಹಾಗೆ ಹಂಗೆ ಹೋಯ್ತಾ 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 ಸುಮಾರು ಒಂದು 10ರಿಂದ 11 ಹಸು ತಂದೆ.
ಹಾಂ,
ಅದು ಒಂದೊಂದಾಗಿ ಒಂದೊಂದಾಗಿ ಹಂಗೆ ತಗೊಬಂದೆ. ಕಲ್ಕಿ ಅಂತ ಮಳವಳ್ಳಿಲಿ ಐತೆ, ಹಾಂ, ಅದ್ರ ಜೊತೆ ಹಾಕೊಂಡು ಪ್ರೈಸ್ ಮಾಡ್ತು.
ಕಲ್ಕಿ ಅಂತ. ಹಾಂ,
ಅದಾಗಲ್ಲ ಅಂತ ಕೆಲವು ಜನ ಆಡ್ಕೊಂಡಿದ್ರು.
ರೈಸ್ಗೇನೆ ಆಗಲ್ಲ ಅಂತ.
ಹಾಂ, ರೇಸ್ಗೇನೆ ಆಗಲ್ಲ, ಇದೇನು ಇಷ್ಟು ತುಂಡ ಐತೆ, ಇದನ್ನು ತಗೊಂಬಂದು ಏನು ಆಡ್ತಾಯಿದ್ಯಾ ತಮಿಳ್ನಾಡಲ್ಲಿ. ಅವತ್ತು ಹೈಯೆಸ್ಟ್ ದುಡ್ಡು ಕೊಟ್ಟಿದ್ದೆ, 1,25,000 ರೂಪಾಯಿ ಕೊಟ್ಟು ತಂದಿದ್ದೆ ತಮಿಳ್ನಾಡಿಂದ, ಕೃಷ್ಣಗಿರಿಯಿಂದ.
ತಮಿಳ್ನಾಡಿಂದನೇ 1,25,000 ಕೊಟ್ಟಿದ್ರು.
ಹೈಯೆಸ್ಟ್ ದುಡ್ಡು ನಮ್ಮ ಕಡೆಯವ್ರಿಗೆ ನಾನೇ ತಗೊಟ್ಟಿದ್ದೆ.
ಹಾಂ,
ತಗೊಟ್ಟಾಗ ಇವತ್ತು ಆ ವ್ಯಕ್ತಿ ಇಲ್ಲ, ಮಳವಳ್ಳಿ ಕಿಟ್ಟಿ ಅಂದ್ಬಿಟ್ಟು. ಆ ವ್ಯಕ್ತಿ ಇದ್ದಿದ್ರೆ ಇವತ್ತು ಎಲ್ಲೆಲ್ಲಿ ಅವನ್ನ ಎಲ್ಲೆಲ್ಲಿ ಕರ್ಕೊಂಡು ಯಾವ್ಯಾವ ಲೆವೆಲ್ಗೆ ಸ್ಟೇಜ್ ಹತ್ತಿಸ್ತಾ ಅನ್ನೋ ಗೊತ್ತಿರಲಿಲ್ಲ. ಅಷ್ಟು ತುಂಬ ಅವನ ದನ ಚುಪ್ರೆ ಅಂದ್ಬಿಟ್ಟು ಒಂದು ತಂದುಕೊಟ್ಟೆ. ಅವನೇ ಅವತ್ತು ಹೈಯೆಸ್ಟು ದುಡ್ಡನ್ನ ಕಟ್ಟಿದ್ದು, 1,25,000 ಅಲ್ಲೇ ಕಟ್ಟಣ ಕಟ್ಟಿ. ಅದಕ್ಕೆ ನಾವು ಹೆಸ್ರಿಟ್ಟಿರಲಿಲ್ಲ, ಹೇಮಾದ್ರಿ ಅಂತ ಇಟ್ಟಿದ್ದು. ಹಂಗೆ ಅದ್ರ ವಾತಾವರಣ ಎಲ್ಲ ನೋಡ್ಕೊಂಡು ಚುಪ್ರೆ ಚುಪ್ರೆ ಅಂತ ಎಲ್ಲರೂ ಜನಗಳೇ ಕರೆಯೋಕ್ಕೆ ಶುರು ಮಾಡಿದ್ರು. ಹಂಗೆ ಆಡ್ಕೊಂಡ್ರು, ಹೀಯಾಳ್ಸಿದ್ರು, ಏ ಇದೇನು ರೇಸ್ಗಾಗಲ್ಲ, ಇದೇನು ಇಷ್ಟು ಉದ್ದ ಐತೆ ಅಂತ. ಹೀಯಾಳಿಸ್ದಾಗ ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ತಗೊಂಡಿದ್ದೀನಿ, ನಾನು ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ಇದರಲ್ಲಿ ಪ್ರೈಸ್ ಹೊಡೆದೇ ಹೊಡಿತೀನಿ ಅಂತ ನನಗೆ ಭರವಸೆ ಇತ್ತು. ಅದೇ ಥರನೇ ಹೊಡೆದೆ. ಕಲ್ಕಿ ಹಾಕೊಂಡು ಮೂರನೇ ಪ್ರೈಸ್ ಏನೋ ಹೊಡೆದೋ. ಅದಾದಮೇಲೆ ಏನೋ ಕಾರಣಾಂತರದಿಂದ ಆ ಕಿಟ್ಟಿ ಏನೋ ಅವರು ತೀರೋದ್ರು. ಆಮೇಲೆ ಆ ಹಸುದು ಸ್ವಲ್ಪ ಅಲ್ಲಿಗೆ ಸ್ಟಾಪ್ ಆಯಿತು, ಬೇಜಾರಾಯಿತು. ಅದಾದಮೇಲೆ TM ಹೊಸೂರವ್ರಿಗೆ ಮಾರಿ ಅಂದ್ಬಿಟ್ಟು ಹೊಸ ತಂದ್ಕೊಟ್ಟೆ.
ಅದೆಲ್ಲಿಂದ ತಂದ್ರಿ ಸರ್?
ಅದು ತಮಿಳ್ನಾಡೇ.
ತಮಿಳ್ನಾಡಿಂದ ಅದೊಂದು ಪ್ಲೇಸ್ ಯಾವುದಾದ್ರು ಗೊತ್ತು?
ಅದು ಕೃಷ್ಣಗಿರಿಲಿ ಎಲ್ಲ ಸುತ್ತಮುತ್ತನೇ, ಕೃಷ್ಣಗಿರಿ ಸುತ್ತಮುತ್ತ ಐತೆ.
ಕೃಷ್ಣ.
ಅದು ಹೆಸರುಗಳು ಹೇಳಕ್ಕೆ ಬರಲ್ಲ.
ಹಾಂ.
ಕೃಷ್ಣಗಿರಿ ಸರೌಂಡಿಂಗಲ್ಲೇ ನಾನು ತಂದಿರೋದು. ನಾಟ್ರಂಬಳ್ಳಿ ಅಂದ್ಬಿಟ್ಟು.
ನಾಟ್ರಾಂಬಳ್ಳಿ, ತಮಿಳ್ನಾಡಿನ ಕೃಷ್ಣಗಿರಿ ಹತ್ರ ಇರೋ ನಾಟ್ರಾಂಬಳ್ಳಿ.
ಹಾಂ, ನಾಟ್ರಂಬಳ್ಳಿಲಿ ಆ ಮಾರಿ ಅಂತ TM ಹೊಸೂರಲ್ಲಿ ಐತೆ. ಅದ್ರ ಓಟನೂ ಇವತ್ತು ಫಾರ್ಮಲ್ಲಿ ಐತೆ. ಅದಕ್ಕೆ ಒಳ್ಳೆ ಹಸು ಹಾಕೋಕ್ಕಾಯ್ತಲ್ಲ. ಮುಂದೊಂದು ದಿವಸ ಅದ್ರಲ್ಲಿ ಪ್ರೈಸ್ ಹೊಡೆದೇ ಹೊಡಿತೀವಿ, ಅದೇನು ಇದಿಲ್ಲ. ಇನ್ನು ಸುಮಾರು TM ಹೊಸೂರಿಗೇ ನಾನು ಸುಮಾರು ಒಂದು 5-6 ಹಸುನ ತಂದ್ಕೊಟ್ಟಿದ್ದೀನಿ. ಅವ್ರಿಗೆಲ್ಲ ಒಳ್ಳೇದೇ ಆಗೈತೆ ಹೊರತು ನಮ್ಮಿಂದ ಯಾರಿಗೂ ಕೆಟ್ಟದಾಗಿಲ್ಲ. ಒಂದು ಸುಮಾರು ಮಾರಿ, ಅದಾದಮೇಲೆ ಮಾರುತಿ, ಅದಾದಮೇಲೆ ಮೋಟ್ಬಾಲ ಅಜ್ಜ ಅಂದ್ಬಿಟ್ಟು, ಅದಾದಮೇಲೆ ಇನ್ನೂ ಕೆಲವು ಹಸು ತಂದಿದ್ದೀನಿ, ಅದ್ರದ್ದು ಹೆಸರು ಗೊತ್ತಾಗ್ತಾಯಿಲ್ಲ
ಸರ್, ಈಗ ನೀವು ತಮಿಳ್ನಾಡಿಂದ ಕರ್ನಾಟಕಕ್ಕೆಲ್ಲ ಈಗ ಹಸುಗಳು ತಂದ್ರಿ ಅಂತ ಹೇಳಿದ್ರಿ ಸರ್, ಅದೆಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ಹೆಂಗಿರುತ್ತೆ? ನೀವು ಯಾವ ಥರ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ ಒಂದು ಸ್ಟೇಟಿಂದ ಅನ್ನೋದು ಸ್ಟೇಟ್ಗೆ?
ಸರ್. ಅದಕ್ಕೆ ಆದಂಥ ಒಂದು ಪದ್ಧತಿ ಐತೆ. ಇವಾಗ ಡಾಕ್ಟ್ರುಗಳ್ಗೆ ಹೆಂಗೆ ಫಸ್ಟ್ ಹೋದಾಗ ಚೀಟಿ ಬರ್ಕೊಡ್ಬೇಕು, ಆ ಥರ ಏನಿರುತ್ತೆ, 5 ರೂಪಾಯ್ದು ಏನೋ ಚೀಟಿ ಗೀಟಿ ತಗೊಳ್ತೀರಾ, ಆ ಥರ ಮಾಡ್ತಾರೆ. ಇವಾಗ ನಮಗೂ ಹಳ್ಳಿಕಾರ್ದು ಅಂತ ಒಂದು ಪದ್ಧತಿ ಐತೆ. ಏನು ಅಂದರೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದರೆ ಈಗ ಆಟೋದು ಫೋಟೋ ಬೇಕು, ವೆಟರ್ನರಿ ಡಾಕ್ಟ್ರ್ ಹತ್ರ ಹೋಗ್ಬೇಕು. ವೆಟರ್ನರಿ ಡಾಕ್ಟ್ರು ಕೇಳ್ತಾರೆ, ಏನಂತಕ್ಕಪ್ಪ ಏನಪ್ಪ ಅಂತ ಕೇಳ್ತಾರೆ. ಸರ್, ಈ ಥರ ತಮಿಳ್ನಾಡಿಗೆ ಹಸುನ ಕೊಡ್ತಾಯಿದ್ದೀನಿ, ಕುಯ್ಯೋಕ್ಕಂತೂ ಅಲ್ಲ, ಕುಯ್ಯೋಕ್ಕಂತೂ ಕೊಡೋರಲ್ಲ ನಾವು, ಮೊದಲೇ ರೈತರ ಮಕ್ಕಳು ಗೊತ್ತು, ಕುಯ್ಯೋಕ್ಕಂತೂ ಕೊಡಲ್ಲ, ರೇಸ್ಗೆ ಅಂತ ರ್ಯಾಕ್ಲರ್ ರೇಸ್ಗೆ ಅಂತ ಇಲ್ಲಿಂದ ಟ್ರೈನಪ್ ಮಾಡಿ ಅಲ್ಲಿಗೆ ಕೊಡ್ತಾಯಿದ್ದೀವಿ, ಅವ್ರು ತಮಿಳ್ನಾಡವ್ರು ತಗೊಳ್ತವ್ರೆ ಅಂತ ಹೇಳಿ ಅವ್ರ ಕೈಲಿ ಒಂದು ಫಾರ್ಮ್ ಫಿಲಪ್ ಮಾಡ್ಕೊಂಡು ಸೀಲು ಸೈನು ಹಾಕ್ಸ್ಕೊಂಡು ಅದ್ರೇನು ಪ್ರೊಸೀಜರ್ ಏನೈತೆ ಅದನ್ನು ಮಾಡ್ಕೊಂಡು ಚೆಕ್ ಪೋಸ್ಟಲ್ಲಿ ತೋರಿಸಿದ್ರೆ ಈ ಕಡೆಯಿಂದ ಆ ಕಡೆಗೆ ಬಿಡ್ತಾರೆ
ನೀವು ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬರಬೇಕು ಅಂದ್ರೂ ಅದೇ ಥರ ಪ್ರೊಸೀಜರ್ ಇರುತ್ತೆ.
ಸರ್. ಅದೇ ಥರನೇ ಇಲ್ಲಿಂಗೆ ಅಲ್ಲೂ ಹಂಗೇನೆ
ಓರಿ ಯಾವಾಗ ಸರ್ ನೀವು ಬಂದಾಗ ಚಿಕ್ಕ ವಯಸ್ಸಲ್ಲಿ, ಆಗಿನ ಟೈಮಲ್ಲಿ? ಈಗ ಸುಮಾರಿದೆ, ಬಟ್ ಈ ಆಗಿನ ಟೈಮಲ್ಲಿ?
ಸರ್. ಆಗಿನ ಟೈಮಲ್ಲಿ ಅಂತಂದರೆ ನಾನು ಫೀಲ್ಡಿಗೆ ಬಂದಾಗ ನನ್ನ ಇದರಲ್ಲಿ ಹೇಳಬೇಕು ಅಂದರೆ ಮುಂಡ್ರೆ ಅಂತ ಐತೆ, ಬೀರ್ಗನಹಳ್ಳಿಯವ್ರ ಹತ್ರ ಮುಂಡ್ರೆ ಅಂತ ಇತ್ತು.
ಮುಂಡ್ರೆ.
ಅದು ಬಾಲ ಇರಲಿಲ್ಲ, ಅದು ನನಗೊಂದು ಸ್ವಲ್ಪ ಇಷ್ಟ.
ಅದ್ರ ಸೈಜು ಓಟ ನೋಡಿ.
ಅದ್ರ ಸೈಜು, ಅದ್ರ ಓಟ, ಅದ್ರ ಸ್ಟೈಲಿಶು, ಗಾಡಿ ಮಗಳು ಗಾಡಿ ಕಾಣಂಗಿಲ್ಲ, ಆ ಥರ ವೇಗ ಇರ್ತದೆ.
ಹಾಂ.
ಅವತ್ತು ನಾನು ಬಂದಾಗ, ಫೀಲ್ಡಿಗೆ ಬಂದಾಗ ನಾನು ಹಾಗೆ ಹೋಯ್ತಾ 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 ನನ್ನ ಫೇವ್ರೇಟು, ನನ್ನ ಹೃದಯಪೂರ್ವಕ ಕೇಳಬೇಕು ಅಂದರೆ ಮೇಳಾಪುರದಲ್ಲಿತ್ತು ಗ್ಲಾಸ್ ಅಂತ, ಅದೇನೇ ನನ್ನ ಫೇವ್ರೇಟ್ ಗೂಳಿ, ನನ್ನ ಫೇವ್ರೇಟ್ ಇತ್ತು ಅದು. ಅದಕ್ಕಿಂತ ಮುಂದೆ ರಾಹುಲ್ಯ ಅಂತ ಒಂದು ಎತ್ತಿತ್ತು.
ಹ್ಞೂ.
ಅದಾದಮೇಲೆ ಅದನ್ನು ತಗೊಂಡ್ರು. ಅದು ಕಾರಣಾಂತರದಿಂದ ಒಂದು ಸ್ವಲ್ಪ ಫಾರ್ಮಲ್ಲಿ ಇತ್ತು, ಕಳ್ಕೊತು. ಅದಾದಮೇಲೆ ಗ್ಲಾಸ್ ಅಂತ ಇತ್ತು, ಅದಕ್ಕೆ ನಾನು ಇವತ್ತಿಗೂ ಚಿರಋಣಿ, ಇವತ್ತಿಗೂ ಫೇವ್ರೇಟ್ ಅದಕ್ಕೇನೆ. ಅದಾದಮೇಲೆ ಕರ್ಗೋಳ್ ರೇಸ್ ಅಂತ ಬಂದೆ. ಕರ್ಗೋಳ್ ರೇಸಲ್ಲಿ ನಾನು ಜಾಸ್ತಿ ಓಡಾಡ್ತಾ ಇರಲಿಲ್ಲ. ಈ ಮಂಡ್ಯದವರು ಕಾಂತಪ್ಪ ಅಂದ್ಬಿಟ್ಟು A1 tiger ಅಂದ್ಬಿಟ್ಟು ತಗೊಂಡ್ರು, ಅದಕ್ಕೆ ಫೇವ್ರೇಟ್ ಆದೆ.
ಸರ್, ಈಗ ನೀವು ಗ್ಲಾಸ್ ಅಂತ ನನ್ನ ಫೇವ್ರೇಟು ಅಂತಂದರೆ ಅದ್ರ ಪರಿಚಯ ಹೆಂಗಾಯಿತು? ಅದೆಲ್ಲ ನಿಮಗೆ ಇಷ್ಟ ಆಗಕ್ಕೆ ಏನು ಕಾರಣ ಆ ಥರದ್ದು?
ಸರ್, ಅದ್ರ ಪರಿಚಯ ಹೆಂಗಂದರೆ, ಜಾಕಿ ಒಬ್ಬನವನೇ ಚೆನ್ಗಾಲ್ ಚಂದು ಅಂತ, ಅವನಿಂದ ನಾನು ಹಂಗೆ ಮೇಳಾಪುರದವ್ರಿಗೆ ಪರಿಚಯ ಆದೆ. ಸುಮಾರು ಒಂದು 5-6 ಗೂಳಿಗಳ್ನ ತಂದರು ಮೇಳಾಪುರದಲ್ಲಿ. ಅದರಲ್ಲಿ ನನಗೆ ಇದೊಂದು ಎತ್ತು ಇಷ್ಟ ಆಗಿತ್ತು ತುಂಬ, ಗ್ಲಾಸ್ ಅಂದ್ಬಿಟ್ಟು ಗೂಳಿ. ಇದೊಂದು ಗೂಳಿ ಇಷ್ಟ ಆಯಿತು ತುಂಬ ನನಗೆ. ಹಾಗೆ ಚೆನ್ಗಾಲ್ ಚಂದು ಅವ್ರನ್ನೆಲ್ಲ ಪರಿಚಯ ಮಾಡಿಸ್ತಾ, ತಿರ್ಗಾ ಗೂಳಿನೂ ಹಂಗೆ ಪರಿಚಯ ಮಾಡಿಸ್ತಾ. ಅದೇಂತಕ್ಕೆ ಇಷ್ಟ ಅಂದರೆ ಅದು ನೋಡೋಕ್ಕೆ ಅಟ್ರಾಕ್ಷನ್ ಆಗಿತ್ತು. ಆಮೇಲೆ ಅದ್ರ ಓಟ ಅದನ್ನು ಹೇಳೋಕ್ಕಾಗಲ್ಲ, ಅಸಾಧ್ಯ. ಅದು ಇನ್ನೊಂದು ಸತಿ ಅದು ಸತ್ತ ಮೇಲೆ ಹುಟ್ತದೋ ಅಂತ ಏನೋ ಗೊತ್ತಿಲ್ಲ. ಅದ್ರ ಬುಂಡೆ ಇರೋವರೆಗೂ ಅದ್ರ ರೆಕಾರ್ಡ್ನ ಯಾರು ಮುರಿಯೋಕ್ಕಾಗಲ್ಲ. ಯಾರೋ ಹೇಳ್ಬೋದು, ಅದು ಹೇಳ್ತಾ ಇರ್ತಾರೆ, ನಾವು ಕೇಳೋದು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಬೇಕು. ಇದನ್ನು ನಾಲ್ಕು ಜನನೇ ಹೇಳ್ತಾರೆ, ಇದ್ರ ರೆಕಾರ್ಡು ಇದ್ರ ಹಿಸ್ಟ್ರಿ ಏನು ಸೃಷ್ಟಿ ಮಾಡಿದೆ ಅಂತ. ಅದೊಂದು ಆ ಥರ ತುಂಬ ಇಷ್ಟ ಸರ್. 50 ಪ್ರೈಸ್ ಹೊಡೆದೈತೆ.
50 ಪ್ರೈಸು.
50 ಪ್ರೈಸ್ ಹೊಡೆದೈತೆ. ಏನೋ ಸುಮಾರು ಒಂದು 4-5 ಸ್ಕೂಟ್ ಹೊಡೆದೈತೆ. ಆಮೇಲೆ ಒಂದು ಬೆಳ್ಳಿಗೆ ಅದೇ ಹೊಡೆದೈತೆ.
ಬೆಳ್ಳಿಗದೆ.
ಹಾಂ
ಸರ್, ಈಗ ನೀವು ರೆಕಾರ್ಡ್ ಅಂತ ಹೇಳಿದ್ರಲ್ಲ ಸರ್, ಅದು ಗ್ಲಾಸ್ ಜೊತೆಗೆ ಫೇವ್ರೇಟ್ ಜೋಡಿ, ಏಯ್ ಇದು ಹಾಕಿದ್ರೆ ಸೋಲೆ ಇಲ್ಲಪ್ಪ ಅನ್ನೋ ಜೋಡಿ ಅಂದರೆ ಯಾವುದು ಸರ್? ನೀವು ರೇಸಿಗೆ ಬಂದು ಗೊತ್ತಿರೋ ಅದು ಪರಿಚಯ ಆದಮೇಲೆ.
ಸರ್, ಅದಕ್ಕೆ ಪರಿಚಯ ಆದಮೇಲೆ ಸರ್ ನವಲೂರು ಕರ ಅಂತ ಗ್ಲಾಸ್ಗೆ ಪೈಪೋಟಿಯಾಗಿ ಬರ್ತಿದ್ದು, ಅದ್ರ ಸಮ ಕಾಲು ಕೊಟ್ಕೊ ಬರ್ತಾಯಿದ್ದು ನವಲೂರು ಕರ ಅಂತ. ಆಮೇಲೆ ಸರ್ದಾರ್ ಅಂತ. ನವಲೂರು ಕರ ಅಂತ ಹೆಸರಿಟ್ಟಿದ್ದು, ಅದು ಊರ ಹೆಸರೇ ನವಲೂರು ಅಂತ.
ಹಾಂ.
ಇವಾಗ ಅದ್ರ ಜೊತೆ ಪೈಪೋಟಿಯಾಗಿ ಅವೆರಡು ಜೊತೆ ಬತ್ತು ಅಂದರೆ ಪಿಚ್ಚಲ್ಲಿ ಒಂಥರ ಬೇರೆ ಥರನೇ ಹವಾ ಇತ್ತು.
ಒಂದು ಪ್ರೈಸ್ ಫಿಕ್ಸು ಅಂತ ಜೊತೆ ಹಾಕ್ದಾಗ.
ಒಂದು ಪ್ರೈಸ್ ಫಿಕ್ಸು ಅಂತ, ನಾಲ್ಕರಲ್ಲಿ ಒಂದು ಅಂತಲ್ಲ, ಫಸ್ಟು ಇಲ್ಲ ಸೆಕೆಂಡು, ಸೆಕೆಂಡ್ ಅಂತೂ ಇಲ್ಲ, ಫಸ್ಟೇನೆ ನಾವು ಹೊಡೆದಿರೋದು.
ಹಾಂ. ಹಾಂ.
ಸರ್, ಈ ಎತ್ತಿನ ಜೊತೆ ಗ್ಲಾಸ್ ಜೊತೆ ಏನು ಅಂದರೆ ಸುಮಾರು ಎತ್ಕೊಳಾಕಿದ್ದೀವಿ, ಎಲ್ಲತ್ತೂ ಪ್ರೈಸ್ ಹೊಡೆದಿದ್ದೀವಿ ಅಂತ ನಾನು ಹೇಳ್ಕೊಳ್ಳಲ್ಲ. ಕೆಲವು ಕಡೆ ನಾವು ಸೋತಿದ್ದೀವಿ, ಇಲ್ಲ ಅಂತಲ್ಲ. ಆದರೆ ಒಂದು ಇತಿಹಾಸ ಅನ್ನೋದನ್ನ, ಒಂದು ರೆಕಾರ್ಡ್ ಅನ್ನೋದನ್ನ ಸೃಷ್ಟಿ ಮಾಡಿದ್ದೀವಿ. ಗ್ಲಾಸ್ ಅಂತ ಕೇಳಿದ್ರೆ ಇಲ್ಲಲ್ಲ, ಬನ್ನೂರಲ್ಲಿ ಕೇಳಿದ್ರು ಹೇಳ್ತಾರೆ, ತಗೊಂಡೋಗಿ ಚಿಕ್ಕಮಂಗ್ಳೂರು ಕೇಳಿದ್ರು ಗ್ಲಾಸನ್ ಬೆಲೆ ಇವತ್ತೇನೈತೆ ಅದೇನೇ ಇರೋದು. ಸಾವಿರ ಜನ ಸಾವಿರ ಅನ್ಬೋದು, ಅದು ನಿಂತೋಯ್ತು ವಯಸ್ಸಾಗೋಯ್ತು ಅಂತ. ಅದ್ರ ಗತ್ತು ಗಾಂಭೀರ್ಯ ಇವತ್ತಿಗೂ ಐತೆ. ಅದು ಹೋಯ್ತಾ ಇದ್ರೆ ನಾಲ್ಕು ಜನ ಹಿಂದೆ ಸೆಲ್ಫಿ ತಗೊಳಕ್ಕೆ ಬರ್ತಾರೋ ಹೊರತು ಅದನ್ನು ಇದ್ಯಾವುದು ಅಂತ ಹೋಗಲ್ಲ. ಅದ್ರ ಬೆಲೆ ಏನಿರಬೇಕು ಅದೈತೆ.